ಏನ್ ಬಂಗಾರದ ಕಳಸ ಏರ್ಸಿದ್ರ ದೇವ್ರ ಸಂತೋಷ ಆಗ್ತಾನಂತಲ್ಲ, ಏನ್ ಬಂಗಾರ ಕಳಸ ಏರ್ಸ್ದವನ ಭಕ್ತಿನ ಬಹಳ ದೊಡ್ಡದಂತಲ್ಲ. ಬಂಗಾರ ಕಳಸ ಏರಿಸ್ದವನ್ ಇದ್ದವ ಬಂಗಾರ ಕಳಸ ಏರಿಸಿರ್ಬಹುದು. ಬಂಗಾರ ಕಳಸ ಏರಿಸ್ದವನ ಭಕ್ತಿಗಿಂತ ಉಂಡವ್ರ ಮುಸ್ರಿ ಬಳಿತಾನಲ್ಲ ಅವನ ಭಕ್ತಿ ಬಹಳ ದೊಡ್ಡದಿರ್ತೈತಿ. ಗುಡಿ ಮುಂದ್ ಹೋಗಿ ಏನ್ ದಿವ್ಸ ಕಸ ಹೊಡಿತಾನಲ್ಲ ಅವನ ಭಕ್ತಿ ಬಹಳ ದೊಡ್ಡದಿರ್ತೈತಿ. ಅದು ನಿಜವಾದ ಭಕ್ತಿನೇ, ಅದು ಅದು ನಿಜವಾದ ಪ್ರೇಮ. ಅದಕ್ಕೊಂದಿಷ್ಟು ನಾವು ಒಬ್ಬ ಕವಿ ಹೇಳ್ತಾನ, ನಾವು ದಂಡ ಕೊಟ್ಟಷ್ಟು ದಾನ ಕೊಡುವುದಿಲ್ಲ, ಹೆಂಡ ಕೊಡದಷ್ಟು ಹಾಲು ಕುಡಿದಿಲ್ಲ ಅಂತ. ಹೆಂಡಕ್ಕೆ ಬಹಳ ರೊಕ್ಕ ಖರ್ಚು ಮಾಡ್ತೀವಿ, ಆದ್ರೆ ಹಾಲು ಕುಡಿಯಕ್ ಬಹಳ ಕಡಿಮೆ. ಏ ಬ್ಯಾಡ್ ಬಿಡು ಅಂತ. ನೀವ್ ನೋಡ್ರಿ, ಹಾಲ ಅವ್ರ ಮನೆಗೆ ತಂದು ಕೊಡ್ಬೇಕು, ಆದ್ರೆ ಹೆಂಡದ ಅಂಗಡಿ ಮುಂದೆ ಎಷ್ಟು ಕ್ಯೂ ಇರ್ತಾವ, ಬರೋಬ್ಬರಿ ಲೈನ್ ಪಾಳೆ ಪ್ರಕಾರ ನಿಂತಿರ್ತಾರ, ಮಿಲಿಟರಿ ರೋಲ್ ತಗೊಂಡಂಗ ಆಗಿರ್ತೈತಿ. ಅಂದ್ರೆ ಮನುಷ್ಯ ದಂಡ ಕೊಟ್ಟಷ್ಟು ದಾನ ಕೊಟ್ಟ ಅನುಭವ ಇಲ್ಲ ನಮಗ, ಹೆಂಡ ಕೊಡದಷ್ಟು ಹಾಲು ಕೊಟ್ಟ ಅನುಭವ ಇಲ್ಲ. ಅದಕ್ಕೆ ಯಾವ್ದು ಕೊಡಬೇಕು ಯಾವ್ದು ಕೊಡಬಾರದು, ಏನು ಕೊಟ್ಟರೆ ಒಂದಿಷ್ಟು ಸಾರ್ಥಕ ಆಗ್ತೈತಿ ಅಂತ ಗೊತ್ತಾಗ್ಬೇಕಲ್ಲ ನಮಗ. ಈಗ ನಿಮ್ಮ ಮುನ್ಸಿಪಾಲ್ಟಿ ಅಂತ ಇರ್ತಾವ ಈಗ ಸಿಟಿಗಳಲ್ಲಿ ನೋಡ್ರಿ ನೀವು, ಪುರಸಭೆ ಅಂತ ಇರ್ತಾವ, ಅಲ್ಲೊಂದು ಡಸ್ಟ್ ಬಿನ್ ಅಂತ ಇರ್ತೈತಿ, ವೇಸ್ಟ್ ಬಾಕ್ಸ್ ಅಂತ ಇಟ್ಟಿರ್ತಾರ. ಅಂದ್ರೆ ಎಲ್ಲಾ ಕಸ ಹೊಲಸ್ ತಂದು ಅದ್ರಾಗ ಹಾಕ್ತಾರ. ಎಲ್ಲಾ ಊರಾನ್ ಹೊಲಸ್ ತಂದು ಹಾಕೋದಕ್ಕೆ ಏನಂತಾರ ಅಂದ್ರೆ ವೇಸ್ಟ್ ಬಾಕ್ಸ್ ಅಂತಾರ ಅದಕ್ಕೆ. ಅದ್ರ ಮಗ್ಲ ಒಂದು ಪೋಸ್ಟ್ ಬಾಕ್ಸ್ ಇರ್ತೈತಿ. ಪೋಸ್ಟ್ ಬಾಕ್ಸ್ ಅಂದ್ರೆ ನೀವೇನ್ ಪತ್ರ ಬರೀತಿರಲ್ಲ, ಯಾರಿಗೋ ಒಂದು ಮುಟ್ಟಿಸ್ಬೇಕಂತ ಹೇಳಿ ಹಾಕ್ತಿರಲ್ಲ, ಅದಕ್ಕೆ ಪೋಸ್ಟ್ ಬಾಕ್ಸ್ ಅಂತಾರ. ವೇಸ್ಟ್ ಬಾಕ್ಸ್ ಐತಿ, ಎಲ್ಲಾ ಹೊಲಸ್ ಒಯ್ದು ಹಾಕೋದು. ಮತ್ತ ನಾವು ಬರದ ನಮ್ಮ ಭಾವನೆಗಳನ್ನು ಮುಟ್ಟಿಸುವ ಒಂದು ಪೋಸ್ಟ್ ಬಾಕ್ಸ್ ಐತಿ. ನಮ್ಮ ಬರದ ಪತ್ರ ನಾವು ಪೋಸ್ಟ್ ಬಾಕ್ಸಿಗೆ ಹಾಕಿದ್ರೆ ಮುಟ್ಟತೈತೋ ಏನು ವೇಸ್ಟ್ ಬಾಕ್ಸಿಗೆ ಹಾಕಿದ್ರೆ ಮುಟ್ಟತೈತೋ? ನಮ್ಮ ಪತ್ರ ಸರಿಯಾಗಿ ಮುಟ್ಟಬೇಕಾಗಿತ್ತಂದ್ರೆ ನಾವು ಪೋಸ್ಟ್ ಬಾಕ್ಸಿಗೆ ಹಾಕಬೇಕು. ಹಂಗ ನಾವು ದುಡ್ದಿದ್ದು ಸಂಪತ್ತು ಲಂಚ ಕೊಟ್ವಿ ಅಥವಾ ಕುಡ್ಯಾಕ ತಿನ್ನಾಕ ಆಡಾಕ ಬಳಸಿದ್ವಿ ಅಂದ್ರ ಅದು ವೇಸ್ಟ್ ಬಾಕ್ಸ್ಗೆ ಹಾಕದಂಗ, ಇಂಥ ಒಳ್ಳೆ ಕೆಲಸಕ್ಕೆ ಕೊಟ್ವಿ ಅಂದ್ರ ಅದು ಪೋಸ್ಟ್ ಬಾಕ್ಸ್ಗೆ ಹಾಕದಂಗ, ಅದು ದೇವರಿಗೆ ಮುಟ್ಟುತ್ತ.